ನಮ್ಮ ಜಿಲ್ಲಾ ಮಟ್ಟದಿಂದ ಎಲ್ಲ ರೀತಿಯ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೀವಿ ಮರು ಎಣಿಕೆಗೆ. ಮುಖ್ಯ ಏನು, ಸುಪ್ರೀಂ ಕೋರ್ಟಿಂದ ನಿರ್ದೇಶನ ಬಂದ ನಂತರ ತಕ್ಷಣದಲ್ಲೇ ಈಗಾಗಲೇ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಚೀಫ್ ಎಲೆಕ್ಟ್ರಲ್ ಆಫೀಸರ್ ಅವರು ಅಲ್ಲಿಂದ ಆ, ದೆಹಲಿಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಕ್ಕೆ ಅವರು ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ. ಬಹುಶಃ ಇವತ್ತು ನಾಳೆ ಒಳಗಡೆ ನಮಗೆ ಅಲ್ಲಿಂದ ನಿರ್ದೇಶನ ಬರುತ್ತೆ. ನಿರ್ದೇಶನ ಬಂದ ನಂತರ ತಕ್ಷಣದಿಂದ ನಾವು ನಮ್ಮ ಇಲ್ಲಿ ಕೆಲಸಗಳನ್ನು ಪ್ರಾರಂಭ ಮಾಡ್ತೀವಿ.
ದಿನಾಂಕ ಏನು ನಿಗದಿ ಆಗಿದೆ?
ಇನ್ನೂ ಗೊತ್ತಾಗಿ ನಿಗದಿ ಆಗಿಲ್ಲ.
ಅಂದರೆ
ಅಲ್ಲಿಂದ ಅಪ್ರೂವ್ ಆಗಿ ಬರಬೇಕು.
ಮುಂದಿನ ತಿಂಗಳು ಆಗ್ಬೋದು.
ಗೊತ್ತಿಲ್ಲ, ಅಪ್ರೂವ್ ಆಗಿ ಬಂದ ತಕ್ಷಣ ಹೇಳ್ತೀನಿ.
ಸ್ಥಳ ಎಲ್ಲ ಗುರುತಿಸಿದ್ದಾರೆ ಸರ್.
ಎಲ್ಲ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ. ನಮ್ಮ ಜಿಲ್ಲಾ ಮಟ್ಟದಿಂದ ಎಲ್ಲ ರೀತಿಯ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೀವಿ ಮರು ಎಣಿಕೆಗೆ. ಮುಖ್ಯ ಏನು, ಸುಪ್ರೀಂ ಕೋರ್ಟಿಂದ ನಿರ್ದೇಶನ ಬಂದ ನಂತರ ತಕ್ಷಣದಲ್ಲೇ ಈಗಾಗಲೇ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ. ಚೀಫ್ ಎಲೆಕ್ಟ್ರಲ್ ಆಫೀಸರ್ ಅವರು ಅಲ್ಲಿಂದ ಆ, ದೆಹಲಿಗೆ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾಕ್ಕೆ ಅವರು ಪ್ರಸ್ತಾವನೆಯನ್ನು ಕಳಿಸಿದ್ದಾರೆ. ಬಹುಶಃ ಇವತ್ತು ನಾಳೆ ಒಳಗಡೆ ನಮಗೆ ಅಲ್ಲಿಂದ ನಿರ್ದೇಶನ ಬರುತ್ತೆ. ನಿರ್ದೇಶನ ಬಂದ ನಂತರ ತಕ್ಷಣದಿಂದ ನಾವು ನಮ್ಮ ಇಲ್ಲಿ ಕೆಲಸಗಳನ್ನು ಪ್ರಾರಂಭ ಮಾಡ್ತೀವಿ.
ದಿನಾಂಕ ಏನು ನಿಗದಿ ಆಗಿದೆ?
ಇನ್ನೂ ಗೊತ್ತಾಗಿ ನಿಗದಿ ಆಗಿಲ್ಲ.
ಅಂದರೆ
ಅಲ್ಲಿಂದ ಅಪ್ರೂವ್ ಆಗಿ ಬರಬೇಕು.
ಮುಂದಿನ ತಿಂಗಳು ಆಗ್ಬೋದು.
ಗೊತ್ತಿಲ್ಲ, ಅಪ್ರೂವ್ ಆಗಿ ಬಂದ ತಕ್ಷಣ ಹೇಳ್ತೀನಿ.
ಸ್ಥಳ ಎಲ್ಲ ಗುರುತಿಸಿದ್ದಾರೆ ಸರ್.
ಎಲ್ಲ ರೀತಿ ಸಿದ್ಧತೆಗಳು ಮಾಡ್ಕೊಂಡಿದ್ದೀವಿ.